ಎಲ್ಲರಿಗೂ ನಮಸ್ಕಾರ ರೀ. Vaishu's_kitchenಗೆ ಎಲ್ಲರಿಗೂ ಸ್ವಾಗತ. ನೋಡ್ರಿ, ನಾನು ಇವತ್ತಿನ ವಿಡಿಯೋದಾಗ ಒಂದು ಹೆಲ್ದಿ ಮತ್ತು ಈಸಿಯಾಗಿರೋ ರೆಸಿಪಿ ತೊಗೊಂಡು ಬಂದೀನಿ. ಅದೇನಂದ್ರೆ ಶೇಂಗಾ ಉಂಡೆ ರೆಸಿಪಿ. ಇದಂತೂ ಸಣ್ಣ ಹುಡುಗರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಕತಿ. ನೋಡೋಣ ಬರ್ರಿ ಈ ಶೇಂಗಾ ಉಂಡೆ ಈಗ ಹೆಂಗೆ ಮಾಡೋದು ಅಂತೇಳಿ. ನಾನಿಲ್ಲಿ ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ 2 ಕಪ್ಪಷ್ಟು ಶೇಂಗಾ ಹಾಕ್ಕೊಂಡು ಇವನ್ನ ಲೋ ಫ್ಲೇಮ್ದಾಗ ಇಟ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೊಂಡು ತೊಗೋತೀನಿ ನೋಡ್ರಿ. ಇವನ್ನ ನೀವು ಒಟ್ಟು ಹೈ ಫ್ಲೇಮ್ ಇಟ್ಕೊಂಡು ಹುರ್ಕೋಕೆ ಹೋಗಬೇಡ್ರಿ. ಅದು ಮ್ಯಾಲೆ ಸ್ವಲ್ಪ ಬೈದಿರ್ತೈತಿ, ಒಳಗೆಲ್ಲ ಹಂಗೆ ಹಸಿವು ಇರ್ತಾವೆ ಶೇಂಗಾ. ಹಾಗಾಗಿ ಲೋ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಲೇಟ್ ಆದರೂ ಚಿಂತೆ ಇಲ್ಲ, ನೀವು ಸರಿಯಾಗಿ ಹುರ್ಕೊಂಡು ತಗೋರಿ. ಇದೇ ಥರ ನಾ ತೋರಿಸಿದ ಥರ ಕೆಂಪು ಬಣ್ಣ ಬಂದಿರಬೇಕು, ಅಲ್ಲಿ ತನಕ ಹುರ್ಕೊಂಡು ತಗೋರಿ. ಈಗ ಒಂದು ತಾಟ್ ಒಳಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇವಕ್ಕೆ ತಣ್ಣಗಾಗಕ್ಕೆ ಬಿಡೋಣ್ರಿ. ಇದು ಬಿಸಿ ಇರಬೇಕಾದ್ರೆ ಮಿಕ್ಸಿ ಹಾಕ್ಕೊಂಡ್ರೆ ಸರಿಯಾಗಿ ಬರೋಂಗಿಲ್ಲ. ಹಾಗಾಗಿ ಈಗ ನೋಡ್ರಿ, ಪೂರ್ತಿ ಇವೆಲ್ಲ ತಣ್ಣಗಾಗ್ಯಾವ ಶೇಂಗಾ ಕಾಳು. ಈಗ ನಾನು ಒಂದು ಮಿಕ್ಸಿ ಜಾರ್ ಒಳಗೆ ಇವನ್ನ ಶೇಂಗಾ ಹಾಕ್ಕೊಂಡು 2 ಕಪ್ಪು ಶೇಂಗಾಕ್ಕೆ ನಾನು ಸ್ವಲ್ಪ ಕಮ್ಮಿ 1 ಕಪ್ಪು ಬೆಲ್ಲ ಹಾಕ್ಕೊಳಕತ್ತೀನಿ ನೋಡ್ರಿ. ಇದೇ ಥರ ಈಗ ಇವನ್ನ ಗ್ರೈಂಡ್ ಮಾಡಿಕೊಂಡು ತೊಗೋತೀನಿ ನೋಡ್ರಿ. ಈಗ ಒಂದು ತಾಟಿಗೆ ಹಾಕೊಂಡ್ಬಿಟ್ಟು ಇದನ್ನು ಸರಿಯಾಗಿ ತಿಕ್ಕಿ ತಿಕ್ಕಿ ಹದ ಮಾಡಿಕೊಂಡು ತೊಗೊಂಬರ್ಬೇಕು ನೋಡ್ರಿ. ಇದಕ್ಕೆ ನೀವು ನೀರು, ಎಣ್ಣೆ, ತುಪ್ಪ ಈ ಥರ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಇದೇ ಥರ ನಾನಿಲ್ಲಿ ವಿಡಿಯೋದಾಗ ತೋರಿಸಿದ ಥರನ ನೀವು ಸ್ವಲ್ಪ ಟೈಮ್ ಹಿಡಿದ್ರೂ ಚಿಂತೆ ಇಲ್ಲ, ಸ್ವಲ್ಪ ತಿಕ್ಕಿ ತಿಕ್ಕಿ ತಗೋರಿ. ಇದಕ್ಕೆ ನೀವು ನೀರು ಅದು ಹಾಕೊಂಡ್ಬಿಟ್ರೆ ಅದೆಲ್ಲ ಭಾಳ ಅಳ್ಳಕ್ಕಾಗಿ ಬಿಡ್ತೈತಿ, ಉಂಡೆ ಸರಿಯಾಗಿ ಬರೋಂಗಿಲ್ಲ. ಹಾಗೇನು ಮಾಡೋಕೆ ಹೋಗಬೇಡ್ರಿ, ಜಲ್ದಿ ಮೆತ್ತಗಾಗಿ ಬಿಡಲಿ ಅಂತೇಳಂದು ನೀರದು ಏನೂ ಹಚ್ಕೊಳಕ್ಕೆ ಹೋಗಬೇಡ್ರಿ. ಈಗ ನಾನು ತೋರಿಸಿದ ಥರನ ಉಂಡೆ ಕಟ್ಕೊಂಡು ತಗೋರಿ. ಈಗ ಮೊದಲು ಸ್ವಲ್ಪ ರೌಂಡಾಗೆ ಮಾಡ್ಕೊಂಡ್ಬಿಟ್ಟು ನೀವು ಬರಳುಗಳ ಸಹಾಯದಿಂದ ಇದನ್ನು ಸ್ವಲ್ಪ ಒತ್ತಿ ಒತ್ತಿ ಕಟ್ಕೊಂಡು ತಗೋರಿ. ಶೇಂಗಾ ಉಂಡೆ ಭಾಳ ಮಸ್ತ್ ಬರ್ತಾವೆ. ಮತ್ತು ಇನ್ನೂ ಒಂದು ಮೇನ್ ವಿಷಯ ಏನಂತಂದ್ರೆ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ ಹಿಂಗೆ. ಮತ್ತು ನೋಡಿರಿ, ಇದೇ ಥರ ನಾನು ಇಲ್ಲಿ ಉಂಡೆ ಕಟ್ಕೊಂಡು ತೊಗೊಂಡೀನಿ. ಈಗ ಎರಡನೇ ಉಂಡೆ ಕಟ್ಟಕತ್ತೀನಿ ನೋಡ್ರಿ ನಾನು. ಇದೇ ಥರ ನೀವು ಸ್ವಲ್ಪ ಬಾರ್ ಹಾಕಿಬಿಟ್ಟು ಇವನ್ನ ಉಂಡೆ ಕಟ್ಕೊಂಡು ತೊಗೋಬೇಕಾಕತಿ. ನಾನು ನೋಡ್ರಿ ಎಷ್ಟು ರೌಂಡಾಗಿ ಬಂದೈತೆ ಉಂಡೆ ಅಂತೇಳಿ. ಭಾಳ ಈಸಿ ಐತಿ ಉಂಡೆ ಮಾಡ್ಕೋದು. ನೀವು ಒಂದ್ಸಲ ಮನ್ಯಾಗ ಕಟ್ಕೊಂಡು ತಿಂದು ನೋಡ್ರಿ ಹೆಂಗೆ ಬಂದಿತ್ತು ಅಂತೇಳಿ ಕಾಮೆಂಟ್ದಾಗ ಹೇಳ್ರಿ.